ನಮಸ್ಕಾರ ಮತ್ತು Drawn and Redrawn: Making of India's Internal Boundariesಗೆ ಮತ್ತೆ ಸ್ವಾಗತ.
ನಮಸ್ಕಾರ.
ಇದು ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳು ಹೇಗೆ ರೂಪುಗೊಂಡವು ಅನ್ನೋದನ್ನ ಪರಿಶೋಧಿಸೋ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗ.
ಹೌದು, ಈ ಪ್ರಯತ್ನಕ್ಕೆ ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲ ನೀಡಿದೆ.
ನಾವು ಈಗ ಭಾರತದ ಏಕೀಕರಣದ, ಅಂದ್ರೆ ಸಂಸ್ಥಾನಗಳ ವಿಲೀನದ ಕಥೆಗಳನ್ನ ನೋಡ್ತಾ ಇದ್ದೀವಿ. ಇದೊಂದು ಬಹಳ ಸಂಕೀರ್ಣವಾದ ಪ್ರಕ್ರಿಯೆಯಾಗಿತ್ತು ಅಲ್ವಾ?
ಹೌದು, ನಿಜಕ್ಕೂ. ಇದರ ಪರಿಣಾಮವಾಗಿ ಹೊಸ ರಾಜ್ಯಗಳನ್ನ ಆಡಳಿತಾತ್ಮಕವಾಗಿ ಭಾಗ ಎ, ಬಿ, ಸಿ ಮತ್ತು ಡಿ ಅಂತ ನಾಲ್ಕು ವರ್ಗಗಳಾಗಿ ವಿಂಗಡಿಸಿದ್ರು.
ನಮ್ಮ ಈ ಸರಣಿಯಲ್ಲಿ ನಾವು ಮುಖ್ಯವಾಗಿ ಮೊದಲ ಮೂರು, ಅಂದ್ರೆ ಭಾಗ ಎ, ಬಿ ಮತ್ತು ಸಿ ರಾಜ್ಯಗಳ ಮೇಲೆ ಗಮನ ಹರಿಸ್ತಾ ಇದ್ದೀವಿ. ಈ ಮೊದಲ ಭಾಗದಲ್ಲಿ ನಾವು ಭಾಗ ಎ ರಾಜ್ಯಗಳನ್ನ ನೋಡೋಣ. ಅಂದ್ರೆ ಯಾವ ಸಂಸ್ಥಾನಗಳು ಅಂದಿನ ಬ್ರಿಟಿಷ್ ಪ್ರಾಂತ್ಯಗಳಲ್ಲಿ ನೇರವಾಗಿ ವಿಲೀನಗೊಂಡವು.
ಹೌದು, ಇವರಲ್ಲಿ ಬರೋಡಾ, ಕೊಲ್ಲಾಪುರದಂತಹ ದೊಡ್ಡ ರಾಜ್ಯಗಳು ಇದ್ವು.
ಹಾಗೆ ಸಂಡೂರಿನಂತಹ ಸಣ್ಣ, ಹೆಚ್ಚು ಗೊತ್ತಿಲ್ಲದ ರಾಜ್ಯಗಳೂ ಇದ್ವು. ಗುಜರಾತ್, ಒರಿಸ್ಸಾದಲ್ಲಂತೂ ಸಣ್ಣ ಪುಟ್ಟ ರಾಜ್ಯಗಳ ಒಂದು ಗುಚ್ಛವೇ ಇತ್ತು.
ನಿಜ. ಹೆಚ್ಚಿನ ಈ ರಾಜ್ಯಗಳ ವಿಲೀನ ಒಪ್ಪಂದಗಳು ಅವು ಒರಿಸ್ಸಾ ಮತ್ತೆ ಛತ್ತೀಸ್ಗಢ ರಾಜ್ಯಗಳ ವಿಲೀನದ ಮಾದರಿಯಲ್ಲೇ ಇದ್ವು. ಆಡಳಿತವನ್ನ ನೇರವಾಗಿ ಪ್ರಾಂತೀಯ ಸರ್ಕಾರಗಳಿಗೆ ಕೊಟ್ಬಿಟ್ರು.
ಸರಿ, ಹಾಗಾದ್ರೆ ಮುಂದಿನ ಕೆಲವು ಚರ್ಚೆಗಳಲ್ಲಿ ಈ ಒಂದೊಂದು ರಾಜ್ಯದ ಅಥವಾ ರಾಜ್ಯಗಳ ಗುಂಪಿನ ಕಥೆಗಳನ್ನ ನಾವಿನ್ನೂ ಆಳವಾಗಿ ನೋಡೋಣ.
ಖಂಡಿತ.
ನಮ್ಮ ಈ ಮಾತುಕತೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನೇ ಆಧರಿಸಿವೆ. ಈ ಲೇಖನಗಳನ್ನ ಗೂಗಲ್ನ NotebookLM ಬಳಸಿ ಈ ಸಂಭಾಷಣೆ ರೂಪಕ್ಕೆ ತರಲಾಗಿದೆ.
ಹೌದು, ಆಸಕ್ತರು ಹೆಚ್ಚಿನ ವಿವರಗಳಿಗೆ ಶೋ ನೋಟ್ಸ್ನಲ್ಲಿರೋ ಲಿಂಕ್ಗಳನ್ನು ನೋಡಬಹುದು.
ಸರಿ, ಹಾಗಾದರೆ ಈ ಒಂದು ಹಿನ್ನೆಲೆಯೊಂದಿಗೆ ಇವತ್ತು ನಾವು ಒಂದು ನಿರ್ದಿಷ್ಟ ಪ್ರದೇಶಕ್ಕೆ ಹೋಗೋಣ.
ಇಂದಿನ ನಮ್ಮ ಈ ಒಂದು ಆಳವಾದ ಅವಲೋಕನದಲ್ಲಿ ಆ ಛತ್ತೀಸ್ಗಢದ ರಾಜ ಸಂಸ್ಥಾನಗಳ ಕಥೆ ಇದೆಯಲ್ಲ, ಅವು ಸ್ವತಂತ್ರ ಭಾರತದ ಭಾಗವಾದದ್ದು ಹೇಗೆ ಅಂತ ನೋಡೋಣ. ನಮ್ಮತ್ರ ಇರೋ ಐತಿಹಾಸಿಕ ದಾಖಲೆಗಳು, ಆಮೇಲೆ ವಿಶ್ಲೇಷಣೆಗಳು, ಇದು ತುಂಬಾ ಆಸಕ್ತಿಕರವಾಗಿದೆ. ನಾವು ಮಾತಾಡ್ತಿರೋದು ಸರಿಸುಮಾರು 15 ಸಂಸ್ಥಾನಗಳ ಬಗ್ಗೆ. ಅದರಲ್ಲಿ ಬಸ್ತಾರ್ನಂತಹ ಆಯಕಟ್ಟಿನ ಜಾಗದಲ್ಲಿರೋ ದೊಡ್ಡ ರಾಜ್ಯಗಳು ಇದ್ವು. ಸೊ ಇವುಗಳ ವಿಲೀನ ಹೇಗೆ ನಡೀತು, ಅದರ ಹಿಂದೆ ಏನಿತ್ತು, ರಾಜಕೀಯ ಇರ್ಬೋದು, ಆರ್ಥಿಕ ಒತ್ತಡಗಳು, ಅದೆಲ್ಲ ಹೇಗೆ ಕೆಲಸ ಮಾಡ್ತು, ಅದನ್ನ ಅರ್ಥ ಮಾಡ್ಕೊಳ್ಳೋಣ.
ಖಂಡಿತ. ಭಾರತದ ಏಕೀಕರಣ ನಿಮಗೊತ್ತಲ್ಲ, 500ಕ್ಕೂ ಹೆಚ್ಚು ಸಂಸ್ಥಾನಗಳು. ಅದೊಂದು ದೊಡ್ಡ ಸವಾಲೇ ಆಗಿತ್ತು. ನೀವು ಹೇಳ್ದ ಹಾಗೆ ಛತ್ತೀಸ್ಗಢ ಮತ್ತೆ ಒರಿಸ್ಸಾ ಸಂಸ್ಥಾನಗಳು ಆ ವಿಲೀನ ಪ್ರಕ್ರಿಯೆಗೆ ಒಳಗಾದ ಮೊದಲ ಗುಂಪುಗಳಲ್ಲಿ ಒಂದು.
ಹೌದಾ, ಅದು ಮೊದಲೇ ಆಯ್ತಾ?
ಹೌದು.
ಇದು ಬಹಳ ಮುಖ್ಯ, ಯಾಕಂದ್ರೆ ಇಲ್ಲಿ ನಡೆದ ಪ್ರಕ್ರಿಯೆ ಇದೆಯಲ್ಲ, ಅದರ ಯಶಸ್ಸು ಅಥವಾ ಕೆಲವು ಸಮಸ್ಯೆಗಳು ಮುಂದೆ ಬೇರೆ ಕಡೆ ನಡೆದ ವಿಲೀನಗಳಿಗೆ ಒಂದು ಥರ, ಹೇಗೆ ಹೇಳೋದು, ಒಂದು ಮಾದರಿ ಆಯಿತು. ಸೊ ಈ ರಾಜ್ಯಗಳ ಪರಿಸ್ಥಿತಿ, ಅದರ ಮಹತ್ವ ಗಮನಿಸಬೇಕು ನಾವು.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಛತ್ತೀಸ್ಗಢ ಸಂಸ್ಥಾನಗಳು, ಅವುಗಳ ಹಿನ್ನೆಲೆ ಏನು? 15 ರಾಜ್ಯಗಳಿದ್ವು ಅಂದ್ರಿ, ಬಸ್ತಾರ್, ಕಾಂಕೇರ್, ಖೈರಾಗಢ್, ನಂದಗಾವ್ ಇವೆಲ್ಲ. ಅವು ಹೇಗಿದ್ವು?
ಇಲ್ಲಿ ಒಂದು ವಿಷಯ ಗಮನಿಸಬೇಕು. ಈ ರಾಜ್ಯಗಳು ಹಿಸ್ಟಾರಿಕಲಿ ನಾಗ್ಪುರದ ಮರಾಠ ಭೋಸ್ಲೆಗಳ ಕೆಳಗಿದ್ವು. ಆಮೇಲೆ ಬ್ರಿಟಿಷರು ಬಂದ ಮೇಲೆ ಅವರ ಕಂಟ್ರೋಲ್ಗೆ ಬಂತು. 1863ರಲ್ಲಿ ಬ್ರಿಟಿಷರು ಇವರನ್ನ ಆಡಳಿತಗಾರರು ಅಂತ ಗುರುತಿಸಿದ್ರು, ನಿಜ. ಆದರೆ ಒಂದು ವ್ಯತ್ಯಾಸ ಇತ್ತು.
ಆದರೆ
ಹಳೆಯ ದೊಡ್ಡ ಸಂಸ್ಥಾನಗಳಿದ್ವಲ್ಲ, ಮೈಸೂರು, ಹೈದರಾಬಾದು ಅಥವಾ ರಜಪೂತ ರಾಜ್ಯಗಳ ಥರ, ಅವುಗಳಿಗಿದ್ದಷ್ಟು ಆಂತರಿಕ ಸಾರ್ವಭೌಮತ್ವ, ಅಂದ್ರೆ ಪವರ್ ಈ ರಾಜ್ಯಗಳಿಗೆ ಇರಲಿಲ್ಲ. ಆಕ್ಚುಲಿ ಪ್ರಾಂತೀಯ ಬ್ರಿಟಿಷ್ ಸರ್ಕಾರಗಳು ಇವರನ್ನ ನೋಡ್ತಿದ್ದಿದ್ದು ಕೇವಲ ದೊಡ್ಡ ಜಮೀನ್ದಾರರ ಥರ ಅಷ್ಟೇ, ಪಾಳೆಗಾರರು ಅನ್ನೋ ಹಾಗೆ.
ಹೇಗೆ?
ಇದು ಬಹಳ ಮುಖ್ಯವಾದ ಪಾಯಿಂಟ್.
ಅಂದ್ರೆ ಪೂರ್ತಿ ರಾಜ್ಯದ ಅಧಿಕಾರ ಇರ್ಲಿಲ್ವಾ? ಹಾಗಾದ್ರೆ ಆಡಳಿತ ಎಲ್ಲ ಹೇಗ್ ನಡೀತಿತ್ತು? ಅದರ ಪರಿಣಾಮ ಏನಾಯ್ತು?
ಹೌದು, ಬಹುತೇಕ ಹಾಗೇನೆ. ಸ್ವತಂತ್ರವಾಗಿ ಆ ದಕ್ಷ ಆಡಳಿತ ನಡೆಸೋಕ್ ಬೇಕಾದ ರಿಸೋರ್ಸಸ್, ವ್ಯವಸ್ಥೆಗಳು, ಬಹುಶಃ ಅನುಭವ ಕೂಡ ಸ್ವಲ್ಪ ಕಡಿಮೆ ಇತ್ತು. 1950ರ ಭಾರತ ಸರ್ಕಾರದ ಶ್ವೇತಪತ್ರದಲ್ಲೇ ಇದನ್ನು ಹೇಳಿದ್ದಾರೆ.
ಓ, ಅದರಲ್ಲೇ ಇದೆಯಾ?
ಹೌದು. ಬಹಳಷ್ಟು ರಾಜ್ಯಗಳಲ್ಲಿ ಜನರಿಗೆ ಬೇಕಾದ ಸೋಷಿಯಲ್ ಸರ್ವಿಸಸ್, ಆರೋಗ್ಯ ಸೌಲಭ್ಯ ಅಥವಾ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಡೋ ಕೆಪಾಸಿಟಿ ಇರಲಿಲ್ಲ ಅಂತ. ಅದಕ್ಕೆ ಇನ್ನೊಂದು ಕಾರಣ ಅಂದ್ರೆ ಮೈನಾರಿಟಿ ಅಡ್ಮಿನಿಸ್ಟ್ರೇಷನ್.
ಅಂದ್ರೆ?
ಅಂದ್ರೆ ರಾಜರು ಸಣ್ಣವರಿದ್ದಾಗ ಅವರು ದೊಡ್ಡವರಾಗೋವರೆಗೂ ಬ್ರಿಟಿಷ್ ರಾಜಕೀಯ ಏಜೆಂಟರೇ ನೇರವಾಗಿ ಆಡಳಿತ ನೋಡ್ಕೋತಿದ್ರು. ಇದು ತುಂಬಾ ರಾಜ್ಯಗಳಲ್ಲಿ ಬಹಳ ವರ್ಷ ನಡೀತು. ಅದರಿಂದ ಸ್ಥಳೀಯ ಆಡಳಿತ ಅಷ್ಟು ಗಟ್ಟಿಯಾಗಿ ಬೆಳೀಲಿಲ್ಲ.
ಓಕೆ, ಈ ಹಿನ್ನೆಲೆನೇ ಮುಂದಿನ ಬೆಳವಣಿಗೆಗಳಿಗೆ ಕಾರಣ ಆಯಿತು ಅನಿಸುತ್ತೆ. ಭಾರತಕ್ಕೆ ಸ್ವಾತಂತ್ರ್ಯ ಹತ್ರ ಬರ್ತಿದ್ದಾಗೆ ಕ್ಯಾಬಿನೆಟ್ ಮಿಷನ್ ಪ್ರಸ್ತಾಪಗಳ ನಂತರ ಇವರು ಯೋಚನೆ ಮಾಡಕ್ ಶುರು ಮಾಡಿದ್ರು. ಒರಿಸ್ಸಾ, ಛತ್ತೀಸ್ಗಢದ ಕೆಲವು ರಾಜರು ಸೇರಿ ಪೂರ್ವ ರಾಜ್ಯಗಳ ಒಕ್ಕೂಟ ಅಂತ ಒಂದು ಮಾಡಿದ್ರು.
ಹೌದು, ಈಸ್ಟರ್ನ್ ಸ್ಟೇಟ್ಸ್ ಯೂನಿಯನ್. ಆಗಸ್ಟ್ 1, 1947ಕ್ಕೆ ಅದು ಶುರುವಾಯಿತು. ಸ್ವಾತಂತ್ರ್ಯಕ್ಕೆ 2 ವಾರ ಮುಂಚೆ.
ಅದೊಂದು ಪ್ರಯತ್ನ, ಆದ್ರೆ ಅದು ಯಾಕೆ ಯಶಸ್ವಿ ಆಗ್ಲಿಲ್ಲ?
ಅದರಲ್ಲಿ ಸಮಸ್ಯೆಗಳಿದ್ವು ನೋಡಿ. ಯಾವುದೇ ಒಕ್ಕೂಟ ನಡಿಬೇಕು ಅಂದ್ರೆ ಸದಸ್ಯರಲ್ಲಿ ಒಂದು ಒಗ್ಗಟ್ಟು, ಒಂದು ಶಕ್ತಿ ಇರಬೇಕಲ್ವಾ? ಆದರೆ ಇಲ್ಲಿ ದೊಡ್ಡ ರಾಜ್ಯಗಳು, ಒರಿಸ್ಸಾದ ಮಯೂರ್ಭಂಜ್, ಛತ್ತೀಸ್ಗಢದ ಬಸ್ತಾರ್ ಇವು, ಮತ್ತೆ ಇನ್ನೂ ಕೆಲವು ಸಣ್ಣ ರಾಜ್ಯಗಳು, ಇವೆಲ್ಲ ಅದಕ್ಕೆ ಸೇರ್ಲೇ ಇಲ್ಲ.
ಓ, ಹಾಗಾದ್ರೆ ಶುರುವಲ್ಲೇ ಸ್ವಲ್ಪ ವೀಕ್ ಆಗಿತ್ತಾ?
ಹೌದು, ದೊಡ್ಡ ರಾಜ್ಯಗಳೇ ಇಲ್ಲ ಅಂದರೆ ಅದರ ಭವಿಷ್ಯದ ಬಗ್ಗೆ ಪ್ರಶ್ನೆಗಳು ಮೂಡಿದ್ವು.
ವಿಪಿ ಮೆನನ್ ಮತ್ತೆ ಇತಿಹಾಸಕಾರ ಝೂಬ್ರಿಚ್ಕಿ ಅವರ ವಿಶ್ಲೇಷಣೆ ಪ್ರಕಾರ ಇದಕ್ಕೆ ಇನ್ನೂ ಆಳವಾದ ಕಾರಣಗಳಿದ್ವು ಅಂತಾರಲ್ಲ?
ಖಂಡಿತ.
ಕೇವಲ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಅಲ್ಲ, ಹಲವಾರು ಬೇಸಿಕ್ ಸಮಸ್ಯೆಗಳಿದ್ವು. ಒಂದು, ಭೌಗೋಳಿಕವಾಗಿ ಈ ರಾಜ್ಯಗಳು ಒಂದಕ್ಕೊಂದು ಅಂಟ್ಕೊಂಡಿರ್ಲಿಲ್ಲ, ಚದುರಿ ಹೋಗಿದ್ವು.
ಹೌದು, ಮ್ಯಾಪ್ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು. ಆಮೇಲೆ ಭಾಷೆ, ಸಂಸ್ಕೃತಿ, ಜನಾಂಗೀಯವಾಗಿಯೂ ಒಂದೇ ಥರ ಇರಲಿಲ್ಲ. ಎರಡನೇದು ದುಡ್ಡು. ಆರ್ಥಿಕವಾಗಿ ಈ ಒಕ್ಕೂಟಕ್ಕೆ ತನ್ನದೇ ಆದ ಸ್ಟ್ರಾಂಗ್ ಆದಾಯ ಇರಲಿಲ್ಲ. ರಾಜ್ಯಗಳ ಸ್ಥಿತಿನೂ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಮೂರನೇದು ಮತ್ತು ಬಹುಶಃ ಅತೀ ಮುಖ್ಯವಾದದ್ದು, ಜನರ ಪಾತ್ರ. ಈ ಒಕ್ಕೂಟ ಮಾಡೋದ್ರಲ್ಲಿ ಜನರನ್ನ ಕೇಳಲೇ ಇಲ್ಲ, ಅವರ ಹಿತಾಸಕ್ತಿನೂ ಗಮನಿಸ್ಲಿಲ್ಲ. ಇದು ಬರೀ ರಾಜರು ಸೇರಿ ಮಾಡಿಕೊಂಡ ಒಕ್ಕೂಟದ ಥರ ಇತ್ತು.
ಅಂದ್ರೆ ಮೇಲ್ನೋಟಕ್ಕೆ ಒಂದು ವ್ಯವಸ್ಥೆ ಮಾಡಿದ್ರು, ಆದ್ರೆ ಅದು ನೆಲದ ವಾಸ್ತವಕ್ಕೆ, ಜನರ ಆಶಯಗಳಿಗೆ ಹತ್ತಿರ ಇರ್ಲಿಲ್ಲ. ಹಾಗಾಗಿ ಅದು ಹೆಚ್ಚು ಕಾಲ ನಡಿಲಿಲ್ಲ.
ಕರೆಕ್ಟ್, ನೀವು ಹೇಳಿದ್ದು 100ಕ್ಕೆ 100 ಸರಿ. ಇದೊಂದು ಮುಖ್ಯವಾದ ಪಾಠ. ಈ ವೈಫಲ್ಯನೇ ಆಮೇಲೆ ಭಾರತ ಸರ್ಕಾರ ನೇರವಾಗಿ ವಿಲೀನ ಮಾಡೋಕೆ ದಾರಿ ಮಾಡಿಕೊಡ್ತು.
ಈಗ ಬಸ್ತಾರ್ ವಿಷಯಕ್ಕೆ ಬರೋಣ. ಬಸ್ತಾರ್ನ ಪ್ರಾಮುಖ್ಯತೆ ಬರೀ ದೊಡ್ಡ ರಾಜ್ಯ ಅಂತ ಅಲ್ಲ, ಅದರ ಆಯಕಟ್ಟಿನ ಜಾಗ ಮತ್ತೆ ಮುಖ್ಯವಾಗಿ ಅದರಲ್ಲಿದ್ದ ಖನಿಜ ಸಂಪತ್ತು ಅಲ್ವಾ? ವಿಶೇಷವಾಗಿ ಆ ಬೈಲಡೀಲ ಕಬ್ಬಿಣದ ಅದಿರು.
ಖಚಿತವಾಗಿ. ಆಗ ತಾನೇ ಸ್ವತಂತ್ರವಾಗಿದ್ದ ಭಾರತಕ್ಕೆ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗೆ ಸಂಪನ್ಮೂಲಗಳು ಬೇಕೇ ಬೇಕಿತ್ತು. ಬಸ್ತಾರ್ನ ಈ ಅದಿರು ಅದು ವರ್ಲ್ಡ್ ಕ್ಲಾಸ್ ಕ್ವಾಲಿಟಿ. ಅದು ದೇಶದ ಕೈತಪ್ಪಿ ಹೋಗ್ಬೋದು ಅನ್ನೋ ಚಿಂತೆ ಸರ್ಕಾರಕ್ಕೆ ಇತ್ತು.
ಯಾಕೆ? ಏನಾಗಿತ್ತು?
ಆಗ ಬಂದ ವರದಿಗಳು ಮತ್ತೆ ಗುಪ್ತಚರ ಮಾಹಿತಿ ಪ್ರಕಾರ ಬಸ್ತಾರ್ ಸಂಸ್ಥಾನ ಈ ಅಮೂಲ್ಯ ಖನಿಜ ಸಂಪನ್ಮೂಲಗಳನ್ನ ಹೈದರಾಬಾದ್ ನಿಜಾಮನಿಗೆ ದೀರ್ಘಾವಧಿಗೆ ಗುತ್ತಿಗೆ ಕೊಡೋಕೆ ಬಹುತೇಕ ಅಡೆಯಿಡೋ ಹಂತದಲ್ಲಿತ್ತು.
ಹೈದರಾಬಾದ್! ಓ ಮೈ ಗಾಡ್! ಆಗ ಹೈದರಾಬಾದ್ ಇನ್ನೂ ಭಾರತಕ್ಕೆ ಸೇರ್ಲಿಲ್ಲ ಅಲ್ವಾ? ಅವರು ಸ್ವತಂತ್ರವಾಗಿರೋ ಯೋಚನೆಯಲ್ಲಿದ್ರು.
ಹೌದು, ಅದಕ್ಕೆ ಇದು ಇಷ್ಟು ಗಂಭೀರವಾದ ವಿಷಯ ಆಗಿತ್ತು. ಪರಿಸ್ಥಿತಿ ಎಷ್ಟು ಸ್ಫೋಟಕವಾಗಿತ್ತು ಅಂದ್ರೆ, ಈ ಸಂಪನ್ಮೂಲ ನಿಜಾಮರ ಪಾಲಾದ್ರೆ ಅದು ಭಾರತದ ಭದ್ರತೆಗೆ, ಆರ್ಥಿಕತೆಗೆ ದೊಡ್ಡ ಹೊಡೆತ ಆಗ್ತಿತ್ತು.
ಆಗ ಪಟೇಲ್ ಏನ್ ಮಾಡಿದ್ರು?
ಸರ್ದಾರ್ ಪಟೇಲ್ ತಕ್ಷಣ ಅಲರ್ಟ್ ಆದ್ರು. ಅವರು ಆಗ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆಯಲ್ಲಿದ್ದ ರಾಜಕೀಯ ಇಲಾಖೆಗೆ ಸೂಚನೆ ಕೊಟ್ಟು, ಈ ಗುತ್ತಿಗೆ ಡೀಲ್ನು ಯಾವುದೇ ಕಾರಣಕ್ಕೂ ಫೈನಲ್ ಮಾಡಬೇಡಿ ಅಂತ ತಡೆ ಹಿಡಿದ್ರು.
ಅಬ್ಬಾ!
ಅಷ್ಟೇ ಅಲ್ಲ, ಇನ್ನೊಂದು ವದಂತಿನೂ ಹಬ್ಬಿತ್ತು. ಹೈದರಾಬಾದ್ ಕಡೆಯಿಂದ ಬಸ್ತಾರ್ ಗಡಿ ಭಾಗದಲ್ಲಿ ಅಲ್ಲಿನ ಅಧಿಕಾರಿಗಳು ಜನರ ಮೂಲಕ ಒಳನುಸುಳೋ ಪ್ರಯತ್ನ ನಡೀತಿದೆ ಅಂತ. ಮತ್ತೆ ಬಸ್ತಾರ್ನ ಯುವರಾಜನನ್ನ, ಆಗ ಪ್ರವೀಣ್ ಚಂದ್ರ ಭಂಜ್ದೇವ್ ಚಿಕ್ಕವರು, ಹೈದರಾಬಾದ್ ಜೊತೆ ವಿಲೀನ ಆಗುವ ಹಾಗೆ ಮಾಡೋಕೆ ಸಂಚು ನಡೀತಿದೆಯಂತ.
ಇದೆಲ್ಲ ನಿಜವಾಗಿತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ವದಂತಿಗಳೇ ಪರಿಸ್ಥಿತಿಯನ್ನ ಇನ್ನಷ್ಟು
ಹೌದು, ಇನ್ನಷ್ಟು ಬಿಗಡಾಯಿಸಿತು. ಬಸ್ತಾರ್ನನ್ನ ಬೇಗ ಭಾರತಕ್ಕೆ ಸೇರಿಸಿಕೊಳ್ಳಲೇಬೇಕು ಅನ್ನೋ ಒತ್ತಡ ಜಾಸ್ತಿಯಾಯಿತು.
ಹಾಗಾದ್ರೆ ಇದು ಬರೀ ಆಡಳಿತದ ಪ್ರಶ್ನೆ ಆಗಿರ್ಲಿಲ್ಲ. ಇದು ರಾಷ್ಟ್ರೀಯ ಭದ್ರತೆ, ಆರ್ಥಿಕ ಹಿತಾಸಕ್ತಿ ಎಲ್ಲವೂ ಸೇರಿತ್ತು. ಇದು ನೇರವಾಗಿ ವಿಲೀನ ಪ್ರಕ್ರಿಯೆಯನ್ನ ವೇಗಗೊಳಿಸಿತು. ಪಟೇಲ್, ಮೆನನ್ ಅವರ ಪಾತ್ರ ಇಲ್ಲಿ ಮುಖ್ಯವಾಗತ್ತೆ.
ಹೌದು, ಪೂರ್ವ ರಾಜ್ಯಗಳ ಒಕ್ಕೂಟ ಫೇಲಾಗಿದ್ದು, ಬಸ್ತಾರ್ನ ಈ ಪರಿಸ್ಥಿತಿ, ಇದನ್ನೆಲ್ಲ ನೋಡಿದ ಪಟೇಲ್ ಅವರಿಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು. ಈ ಸಣ್ಣಪುಟ್ಟ ರಾಜ್ಯಗಳ ಒಕ್ಕೂಟದಿಂದ ಏನೂ ಪ್ರಯೋಜನ ಇಲ್ಲ, ಮತ್ತೆ ಈ ರಾಜರಿಗೆ ಸ್ವತಂತ್ರವಾಗಿ ತಮ್ಮ ಪ್ರಜೆಗಳ ಯೋಗಕ್ಷೇಮ ನೋಡಿಕೊಳ್ಳೋಕೆ ಸಾಮರ್ಥ್ಯ ಇಲ್ಲ ಅಂತ ಅವರು ನಂಬಿದ್ರು.
ಸಾಮರ್ಥ್ಯ ಇಲ್ಲ ಅನ್ನೋದಷ್ಟೇ ಅಲ್ಲ, ಬೇರೆ ಕಾರಣಗಳು ಇದ್ವಾ ವಿಲೀನಕ್ಕೆ?
ಹೌದು, ಪಟೇಲರ ಇನ್ನೊಂದು ಆಲೋಚನೆ ಇತ್ತು. ವಿಲೀನವೇ ಈ ರಾಜರನ್ನ ಅವರ ಪ್ರಜೆಗಳ ಕೋಪದಿಂದ, ದಂಗೆಯಿಂದ ರಕ್ಷಿಸೋ ದಾರಿ ಅಂತ ಅವರು ಅಂದುಕೊಂಡಿದ್ರು. ಯಾಕಂದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಜನರ ಆಕಾಂಕ್ಷೆಗಳು ಹೆಚ್ಚಾಗ್ತಿದ್ವು, ಆಡಳಿತದ ಬಗ್ಗೆ ಅಸಮಾಧಾನ ಇತ್ತು ಪಲ ರಾಜ್ಯಗಳಲ್ಲಿ.
ಓ, ಅಂದ್ರೆ ಪ್ರಜಾ ಚಳುವಳಿಗಳು ಜಾಸ್ತಿ ಆದ್ರೆ ರಾಜರ ಸ್ಥಿತಿ ಕಷ್ಟ ಆಗ್ತಿತ್ತು. ಆದ್ರಿಂದ ತಪ್ಪಿಸ್ಕೊಳ್ಳೋಕೆ ವಿಲೀನ ಒಂದು ದಾರಿ ಅಂತ ಅವ್ರಿಗೆ ತೋರಿಸಿದ್ರು.
ಒಂದು ರೀತಿ ಹಾಗೆ. ವಿಲೀನ ಆದ್ರೆ ಭಾರತ ಸರ್ಕಾರ ಅವರ ರಕ್ಷಣೆಗೆ ಬರುತ್ತೆ ಅನ್ನೋ ಒಂದು ಭರವಸೆನೂ ಇತ್ತು. ಇದೊಂದು ಥರ ರಾಜರಿಗೆ ಸೇಫ್ ಎಕ್ಸಿಟ್ ಆಪ್ಷನ್ ಕೂಡ ಆಗಿತ್ತು.
ಸರಿ, ಆಗ ರಾಜ್ಯಗಳ ಕಾರ್ಯದರ್ಶಿ VP Menon ಇದ್ರಲ್ಲ, ಅವರ ನಿಲುವು ಏನಾಗಿತ್ತು? ಮೊದ್ಲು ಸ್ವಾಯತ್ತತೆ ಕೊಡ್ತೀವಿ ಅಂದಿದ್ರು, ಈಗ ವಿಲೀನ ಅಂತಿದ್ರು. ಇದ್ರಲ್ಲೇನಾದ್ರೂ ಅವ್ರಿಗೆ ಗೊಂದಲ ಇರ್ಲಿಲ್ವಾ?
ಒಳ್ಳೆ ಪ್ರಶ್ನೆ. ಮೆನನ್ ಇದನ್ನ ಒಪ್ಕೊಂಡಿದ್ರು. ಅವರ ಪುಸ್ತಕ The Story of the Integration of Indian States ನಲ್ಲಿ ಬರೀತಾರೆ, ತಾಂತ್ರಿಕವಾಗಿ ಇದು ಮೊದಲು ಕೊಟ್ಟ ಮಾತಿಗೆ ವಿರುದ್ಧವಾಗಿತ್ತು ಆದರೆ ಸಂದರ್ಭಗಳ ಒತ್ತಡ, ಕಂಪಲ್ಷನ್ ಆಫ್ ಇವೆಂಟ್ಸ್ ಮತ್ತೆ ಬದಲಾದ ರಾಜಕೀಯ ಪರಿಸ್ಥಿತಿ, ಇವು ಈ ಥರ ದಿಟ್ಟ ಹೆಜ್ಜೆ ಇಡೋದನ್ನ ಅನಿವಾರ್ಯ ಮಾಡಿದೆ ಅಂತ ಅವರು ವಾದಿಸಿದ್ರು.
ಅಂತ. ಆದರೆ
ರಾಷ್ಟ್ರದ ಹಿತಾಸಕ್ತಿ, ಆಡಳಿತದ ಸ್ಥಿರತೆ ಮುಖ್ಯ, ಅದಕ್ಕಾಗಿ ಹಿಂದಿನ ಮಾತುಗಳನ್ನ ಮರುಪರಿಶೀಲಿಸಬೇಕಾಯಿತು ಅನ್ನೋದು ಅವರ ಪ್ರಾಕ್ಟಿಕಲ್ ನಿಲುವಾಗಿತ್ತು.
ಸರಿ, ಈ ನಿರ್ಧಾರ ಆದ್ಮೇಲೆ ವಿಲೀನ ಪ್ರಕ್ರಿಯೆ ಹೇಗ್ ನಡೀತು? ರಾಜರನ್ನ ಹೇಗೊಪ್ಸಿದ್ರು?
ಡಿಸೆಂಬರ್ 1947 ಬರುವಷ್ಟರಲ್ಲಿ ಎಲ್ಲವೂ ಫಾಸ್ಟಾಗಿ ನಡೀತು. ಡಿಸೆಂಬರ್ 13, 14ಗೆ ಒರಿಸ್ಸಾ ರಾಜರ ಜೊತೆ ಕಟಕ್ನಲ್ಲಿ ಮೀಟಿಂಗ್ ಮಾಡಿ ಅವರನ್ನ ವಿಲೀನಕ್ಕೆ ಒಪ್ಸಿದ್ರು. ಅದರ ಬೆನ್ನಲ್ಲೇ ಡಿಸೆಂಬರ್ 15ಗೆ ಪಟೇಲ್ ಮತ್ತೆ ಮೆನನ್ ನಾಗ್ಪುರಿಗೆ ಬಂದರು. ಅಲ್ಲಿ ಛತ್ತೀಸ್ಗಢ ರಾಜರ ಜೊತೆ ಒಂದು ಮೀಟಿಂಗ್ ಮಾಡಿದ್ರು.
ಆ ಮೀಟಿಂಗ್ನಲ್ಲೇನಾಯ್ತು?
ಅಲ್ಲಿ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ರು, ನಿಮ್ಮ ರಾಜ್ಯಗಳಲ್ಲಿ ಆಂತರಿಕ ಗೊಂದಲ ಇದೆ, ಆಡಳಿತ ನಡೆಸೋಕೆ ಕಷ್ಟ ಆಗ್ತಿದೆ, ಜನರ ಅಸಮಾಧಾನ ಇದೆ. ಇದರಿಂದ ನಿಮಗೆ ರಕ್ಷಣೆ ಬೇಕು ಅಂದ್ರೆ ದೊಡ್ಡ ಭಾರತ ರಾಷ್ಟ್ರದ ಭಾಗ ಆಗಿ ಸ್ಥಿರತೆ ಪಡ್ಕೊಳ್ಳಿ, ವಿಲೀನಕ್ಕೆ ಒಪ್ಕೊಳ್ಳಿ ಅಂತ. ಸ್ವಲ್ಪ ಒತ್ತಡ, ಸ್ವಲ್ಪ ಮನವೊಲಿಕೆ ಎರಡೂ ಇತ್ತು.
ಅದು ವರ್ಕ್ ಆಯ್ತಾ? ಎಲ್ರೂ ಸುಲಭವಾಗಿ ಒಪ್ಪುದ್ರಾ?
ಬಹುಶಃ ಪರಿಸ್ಥಿತಿಯ ಗಂಭೀರತೆ, ಪಟೇಲರ ವ್ಯಕ್ತಿತ್ವ, ಹೆಚ್ಚಿನ ಪ್ರತಿರೋಧಕ್ಕೆ ಅವಕಾಶ ಇರಲಿಲ್ಲ ಅನ್ಸುತ್ತೆ. ಆಶ್ಚರ್ಯ ಅಂದ್ರೆ ಅಲ್ಲಿದ್ದ 10 ರಾಜರು ತಕ್ಷಣ ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಿದರು.
10?
ಮಿಕ್ಕ ನಾಲ್ಕು?
ಮಿಕ್ಕ ನಾಲ್ಕು ರಾಜ್ಯಗಳ ಬಸ್ತಾರ್, ಶಕ್ತಿ, ಕವರ್ಧಾ, ಉದಯಪುರ ಪ್ರತಿನಿಧಿಗಳು ಅಲ್ಲಿದ್ರು. ಅವರು ನಮ್ಮ ರಾಜರ ಸಹಿಯನ್ನ ಕೆಲವೇ ದಿನದಲ್ಲಿ ತಂದು ಕೊಡ್ತೀವಿ ಅಂತ ಮಾತ್ಕೊಟ್ರು. ಇನ್ನೊಂದು ರಾಜ್ಯ ಮಕ್ರಾಯ್, ಅದು ಸ್ವಲ್ಪ ದೂರ ಇತ್ತು, ಅದನ್ನ ಆಮೇಲೆ ಸೇರ್ಸ್ಕೊಂಡ್ರು.
ಓಕೆ, ಸೊ ಕೊನೆಗೆ ಏನಾಯಿತು?
ಕೊನೆಗೆ ಈ 14 ಛತ್ತೀಸ್ಗಢ ರಾಜ್ಯಗಳು ಜನವರಿ 1, 1948ರಿಂದ ಅಧಿಕೃತವಾಗಿ ಅಂದಿನ ಕೇಂದ್ರ ಪ್ರಾಂತ್ಯಗಳು ಮತ್ತು Berar, Central Provinces and Berar ಪ್ರಾಂತ್ಯದ ಭಾಗವಾದವು. ಇದೇ ಮುಂದೆ ಮಧ್ಯಪ್ರದೇಶ ಆಯಿತು. ಮತ್ತೆ 2000ನೇ ಇಸ್ವಿಯಲ್ಲಿ ಇದೇ ಪ್ರದೇಶ ಛತ್ತೀಸ್ಗಢ ರಾಜ್ಯವಾಗಿ ಹುಟ್ಕೊಂಡಿತ್ತು.
ಸರಿ, ರಾಜ್ಯಗಳು ಭಾರತದ ಭಾಗವಾದವು. ಆದ್ರೆ ತಮ್ಮ ಅಧಿಕಾರವನ್ನೆಲ್ಲ ಬಿಟ್ಟುಕೊಟ್ಟ ರಾಜರಿಗೆ ಪ್ರತಿಯಾಗಿ ಏನು ಸಿಕ್ತು? ಅವರಿಗೇನಾದ್ರೂ ವ್ಯವಸ್ಥೆ ಮಾಡಿದ್ರಾ?
ಹೌದು, ಅದು ಮುಖ್ಯವಾದ ವಿಷಯವಾಗಿತ್ತು. ತಮ್ಮ ಆಡಳಿತ ಅಧಿಕಾರವನ್ನ ಸಂಪೂರ್ಣವಾಗಿ ಬಿಟ್ಟುಕೊಟ್ಟಿದ್ದಕ್ಕೆ ಒಂದ್ ರೀತಿ ಪರಿಹಾರವಾಗಿ, ಅಥವಾ ಆಕರಗಳಲ್ಲಿ ಹೇಳೋ ಹಾಗೆ ಪ್ರಾಥಮಿಕ ನ್ಯಾಯ, ಎಲಿಮೆಂಟರಿ ಜಸ್ಟಿಸ್ ಅಂತ, ಈ ರಾಜರಿಗೆ ಭಾರತ ಸರ್ಕಾರ ವರ್ಷಕ್ಕೊಮ್ಮೆ ಟ್ಯಾಕ್ಸ್ ಇಲ್ಲದ ರಾಜಧನ, ಪ್ರಿವಿ ಪರ್ಸ್ ಕೊಡೋದಾಗಿ ಗ್ಯಾರಂಟಿ ಕೊಡ್ತು.
ಓ, ಪ್ರಿವಿ ಪರ್ಸ್. ಅದು ಎಷ್ಟಿತ್ತು? ಏನಾದ್ರೂ ಉದಾಹರಣೆ ಇದೆಯಾ?
ಹೌದು, ಕೆಲವು ಅಂಕಿಅಂಶಗಳಿವೆ. ಈಗ ದೊಡ್ಡ ರಾಜ್ಯ ಬಸ್ತಾರ್ಗೆ ವರ್ಷಕ್ಕೆ 2,10,100 ರೂಪಾಯಿ. ಅತಿ ಹೆಚ್ಚು ಸಿಕ್ಕಿದ್ದು ನಂದಗಾಮ್ಗೆ 3,53,650 ರೂಪಾಯಿ, ಕೊರಿಯಾಗೆ 2,78,700, ಖೈರಾಗಡಕ್ಕೆ 1,02,300 ರೂಪಾಯಿ. ಹೀಗೆ ಚಿಕ್ಕ ರಾಜ್ಯ ಶಕ್ತಿಗೆ 29,000 ರೂಪಾಯಿ.
ರಾಜಧನ ಬಿಟ್ಟು ಬೇರೇನಾದ್ರೂ ಸೌಲಭ್ಯಗಳು, ಹಕ್ಕುಗಳು ಇದ್ವಾ?
ಇದು ರಾಜಧನ ಒಂದೇ ಅಲ್ಲ, ಅವರಿಗೆ ಅವರ ಮುಖ್ಯ ಅರಮನೆಗಳು, ಕೆಲವು ಬೇರೆ ಪರ್ಸನಲ್ ಆಸ್ತಿಗಳನ್ನ, ಕೆಲವು ಜಮೀನು, ಬಿಲ್ಡಿಂಗು ತಮ್ಮ ಉಪಯೋಗಕ್ಕಿಟ್ಕೊಳ್ಳೋಕೆ ಪರ್ಮಿಷನ್ ಕೊಟ್ರು. ಜೊತೆಗೆ ಅವರ ವೈಯಕ್ತಿಕ ಸವಲತ್ತುಗಳು, ಗೌರವಗಳು, ಬಿರುದುಗಳು, ಮಹಾರಾಜ, ರಾಜ ಅಂತ ಕರೆಸ್ಕೊಳ್ಳೋದು, ಅದನ್ನೆಲ್ಲ ಮುಂದುವರ್ಸಕ್ಕೆ ಒಪ್ಪಿಗೆ ಸೂಚಿಸಿದ್ರು.
ಓಕೆ, ಇದು ರಾಜರ ಮಟ್ಟದಲ್ಲಿ ಆಯ್ತು. ಆದ್ರೆ ಆಡಳಿತಾತ್ಮಕವಾಗಿ ನೆಲದ ಮೇಲೆ ಏನ್ ಬದಲಾವಣೆ ಆಯ್ತು? ಕಾನೂನು, ತೆರಿಗೆ, ಕೋರ್ಟ್ ವ್ಯವಸ್ಥೆ ಎಲ್ಲ.
ವಿಲೀನ ಒಪ್ಪಂದದ ಮುಖ್ಯ ಗುರಿಗಳಲ್ಲಿ ಅದೂ ಒಂದಾಗಿತ್ತು. ಅಂದ್ರೆ ಈ ಸಂಸ್ಥಾನಗಳ ಆಡಳಿತ, ನ್ಯಾಯಾಂಗ ವ್ಯವಸ್ಥೆಯನ್ನ ಅವು ಸೇರಿದ ಪ್ರಾಂತ್ಯದ, ಇಲ್ಲಿ ಸೆಂಟ್ರಲ್ ಪ್ರೊವಿನ್ಸಸ್ ಜೊತೆ ಸಂಪೂರ್ಣವಾಗಿ ಒಂದಾಗಿಸೋದು. ಹಳೆ ಕಾಲದ ಕೆಲವು ಟ್ಯಾಕ್ಸ್ಗಳನ್ನ ತೆಗೆದುಹಾಕೋದು. ಪ್ರಾಂತ್ಯದ ಮತ್ತೆ ಕೇಂದ್ರದ ಕಾನೂನುಗಳನ್ನ ಈ ಪ್ರದೇಶಗಳಿಗೂ ಅನ್ವಯಿಸೋದು. ಬೇಸಿಕಲಿ ಅವುಗಳನ್ನ ಪ್ರಾಂತ್ಯದ ಬೇರೆ ಜಿಲ್ಲೆಗಳ ತರನೇ ಮಾಡೋದು.
ರಾಜಕೀಯವಾಗಿ ಅವರಿಗೇನಾದ್ರೂ ಪ್ರಾತಿನಿಧ್ಯ ಸಿಕ್ತಾ ತಕ್ಷಣಕ್ಕೆ?
ಹೌದು, ಅದಕ್ಕೂ ವ್ಯವಸ್ಥೆ ಮಾಡಿದ್ರು. ತಕ್ಷಣಕ್ಕೆ ಈ ವಿಲೀನವಾದ ಛತ್ತೀಸ್ಗಢ ರಾಜ್ಯಗಳಿಂದ ಒಟ್ಟು 17 ಜನ ಪ್ರತಿನಿಧಿಗಳನ್ನ ಸೆಂಟ್ರಲ್ ಪ್ರಾವಿನ್ಸಸ್ ಶಾಸನಸಭೆಗೆ ನಾಮಿನೇಟ್ ಮಾಡಿದ್ರು. ಆಮೇಲೆ ಎಲೆಕ್ಷನ್ ನಡೆದಾಗ ಈ ಪ್ರದೇಶಗಳು ಅದರಲ್ಲಿ ಭಾಗಿಯಾದವು.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಸಾರಂಗಢದ ಮಾಜಿ ರಾಜ ನರೇಶ್ ಚಂದ್ರ ಸಿಂಗ್ ಅವರನ್ನ ಸೆಂಟ್ರಲ್ ಪ್ರಾವಿನ್ಸಸ್ ಸರ್ಕಾರದಲ್ಲಿ ಮಂತ್ರಿಯಾಗಿ ಮಾಡಿದ್ರು.
ಓ, ಮಾಜಿ ರಾಜಾನೇ ಮಂತ್ರಿ ಆದ್ರಾ?
ಹೌದು, ಹೊಸ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಜಿ ರಾಜರು ಪಾಲ್ಗೊಳ್ಳಬಹುದು ಅನ್ನೋದಕ್ಕೆ ಅದೊಂದು ಆರಂಭಿಕ ಉದಾಹರಣೆ.
ಇಷ್ಟೆಲ್ಲ ಮಾಡಿದ್ರು, ರಾಜಧನ, ಸವಲತ್ತು, ರಾಜಕೀಯ ಪ್ರಾತಿನಿಧ್ಯ. ಆದ್ರೂ ಎಲ್ಲರೂ ಇದನ್ನ ಖುಷಿಯಿಂದ ಒಪ್ಕೊಂಡ್ರಾ? ನಮ್ಮ ಆಕರಗಳು ಅವರ ಅಸಮಾಧಾನದ ಬಗ್ಗೆನೂ ಹೇಳ್ತಾವಲ್ಲ?
ಹೌದು, ಖಂಡಿತ. ಇಲ್ಲಿ ನಾವು ಇನ್ನೊಂದು ಮುಖ ನೋಡಬೇಕು. ಎಷ್ಟೇ ಪರಿಹಾರ ಸವಲತ್ತು ಕೊಟ್ಟರೂ ಭಾವನಾತ್ಮಕವಾಗಿ, ರಾಜಕೀಯವಾಗಿ ಇದು ಅವರಿಗೆ ದೊಡ್ಡ ಆಘಾತನೇ ಆಗಿತ್ತು. ಜುಬಿರ್ಜಿಕಿ ಅವರ ಬರಹದಲ್ಲಿ ಅಳೋ ಹಾಗೆ ಛತ್ತೀಸ್ಗಢದ ರಾಜರು ತಮಗೆ ಅವಮಾನ ಆಗಿದೆ ಅಂತ ಭಾವಿಸಿದ್ರು ಮತ್ತೆ ಇಷ್ಟ ಇಲ್ಲದೇನೆ ಒತ್ತಡಕ್ಕೆ ಮಣಿದು ವಿಲೀನಕ್ಕೆ ಒಪ್ಕೊಂಡಿದ್ರು.
ಅದು ಅರ್ಥ ಆಗುತ್ತೆ ಬಿಡಿ, ತಲೆ ತಲಾಂತರದಿಂದ ಆಳಿದ ರಾಜ್ಯವನ್ನು ಕಳ್ಕೊಳ್ಳೋದು.
ಹೌದು, ಎಷ್ಟೇ ದುಡ್ಡು ಸಿಕ್ಕಿದ್ರೂ ಆ ಅಧಿಕಾರ ಹೋಗಿದ್ದು ಅವರಿಗೆ ಮಾನಸಿಕವಾಗಿ ಕಷ್ಟ ಆಗಿತ್ತು. ಆಂತರಿಕ ಒತ್ತಡ, ಜನರ ಅಸಮಾಧಾನದ ಭಯ ಮತ್ತೆ ಮುಖ್ಯವಾಗಿ ಪಟೇಲ್ ಅವರ ದೃಢ ನಿಲುವು, ಇದೆಲ್ಲ ಸೇರಿ ಸಹಿ ಹಾಕೋ ಹಾಗೆ ಮಾಡಿತ್ತು. ಆದರೆ ಅದು ಮನಸ್ಸಿನಿಂದ ಬಂದ ಒಪ್ಪಿಗೆ ಆಗಿರಲಿಲ್ಲ ಅನ್ನೋದು ಸ್ಪಷ್ಟ.
ಹಾಗಾದ್ರೆ ಈ ಇಡೀ ಪ್ರಕ್ರಿಯೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ನಾವು ಏನ್ ಹೇಳ್ಬಹುದು? ಛತ್ತೀಸ್ಗಢ ಸಂಸ್ಥಾನಗಳ ವಿಲೀನ ಅನ್ನೋದು ಕೇವಲ ಒಂದು ಆಡಳಿತಾತ್ಮಕ ವಿಷಯ ಆಗಿರಲಿಲ್ಲ.
ಖಂಡಿತ ಅಲ್ಲ. ಇದೊಂದು ಬಹಳ ಕಾಂಪ್ಲೆಕ್ಸ್ ಆದ ಮಿಶ್ರಣವಾಗಿತ್ತು. ನಾವು ಈ ಚರ್ಚೆಯಿಂದ ಕೆಲವು ಮುಖ್ಯ ಅಂಶಗಳನ್ನು ಗುರುತಿಸಬಹುದು. ಒಂದು, ಸ್ಟ್ರಾಟಜಿಕ್ ಲೆಕ್ಕಾಚಾರ, ಬಸ್ತಾರ್ನ ಖನಿಜ ಸಂಪತ್ತು ಹೈದರಾಬಾದ್ನ ತಡೆಯೋದು. ಎರಡು, ಆಡಳಿತಾತ್ಮಕ ವಾಸ್ತವ, ಈ ಸಣ್ಣ ರಾಜ್ಯಗಳಿಗೆ ಸ್ವತಂತ್ರವಾಗಿ ಆಡಳಿತ ನಡೆಸೋಕೆ ಇದ್ದ ಕಷ್ಟಗಳು. ಮೂರು, ರಾಷ್ಟ್ರೀಯ ಏಕೀಕರಣದ ದೊಡ್ಡ ಗುರಿ, ಭಾರತವನ್ನ ಒಂದು ಗಟ್ಟಿ ರಾಷ್ಟ್ರ ಮಾಡಬೇಕು ಅನ್ನೋ ಪಟೇಲರ ವಿಷನ್.
ನಾಲ್ಕನೇದು.
ನಾಲ್ಕನೆಯದು, ರಾಜರ ಭಯಗಳು ಕೂಡ. ಬದಲಾಗುತ್ತಿದ್ದ ಕಾಲದಲ್ಲಿ ತಮ್ಮ ಜನರ ಆಕ್ರೋಶದಿಂದ ಪಾರಾಗೋಕೆ ಇದೊಂದು ದಾರಿ ಅಂತನೂ ಅವರಿಗೆ ಅನಿಸಿರ್ಬೋದು.
ಖಂಡಿತ. ಈ ವಿಲೀನ ಭಾರತದ ಏಕೀಕರಣದ ದೊಡ್ಡ ಕಥೆಯಲ್ಲಿ ಒಂದು ಮಹತ್ವದ ಮತ್ತೆ ಆರಂಭಿಕ ಯಶಸ್ಸಿನ ಅಧ್ಯಾಯ ಅಂತ ಹೇಳ್ಬೋದು. ಇದು ಮುಂದೆ ಹೈದರಾಬಾದ್, ಜುನಾಗಢ್, ಕಾಶ್ಮೀರ್ನಂತಹ ಇನ್ನೂ ಕಷ್ಟದ ವಿಲೀನಗಳಿಗೆ ದಾರಿ ಮಾಡಿಕೊಡ್ತು.
ಹೌದು. ಆದರೆ ಇದು ನಮ್ಮನ್ನ ಇನ್ನೊಂದು ಆಳವಾದ ಪ್ರಶ್ನೆಗೆ ತಗೊಂಡೋಗುತ್ತೆ. ಈ ಥರ ವಿಲೀನಗಳು, ಅದರಲ್ಲೂ ಇಷ್ಟ ಇಲ್ಲದೆ ಅಥವಾ ಒತ್ತಡದಿಂದ ಪಡೆದ ಒಪ್ಪಿಗೆಯಿಂದ ನಡೆದಾಗ, ದೀರ್ಘಾವಧಿಯಲ್ಲಿ ಆ ಪ್ರದೇಶಗಳ ಸ್ಥಳೀಯ ರಾಜಕೀಯದ ಮೇಲೆ, ಸಮಾಜದ ಮೇಲೆ, ಮುಖ್ಯವಾಗಿ ಜನರ ಐಡೆಂಟಿಟಿ ಮೇಲೆ ಏನ್ ಪರಿಣಾಮ ಬೀರಿರಬಹುದು?
ಹೌದು, ನಾವು ರಾಜರ ಒಪ್ಪಂದ, ಅವರ ಅಸಮಾಧಾನದ ಬಗ್ಗೆ ಮಾತಾಡಿದ್ವಿ. ಆದ್ರೆ
ಆದ್ರೆ ಆ ಸಂಸ್ಥಾನಗಳ ಸಾಮಾನ್ಯ ಜನರು, ರೈತರು, ಆದಿವಾಸಿಗಳು, ಕಾರ್ಮಿಕರು, ಅವರು ಈ ದೊಡ್ಡ ಬದಲಾವಣೆಯನ್ನ ಹೇಗೆ ತಗೊಂಡ್ರು? ಅವರ ಜೀವನದ ಮೇಲೆ ಏನು ಪರಿಣಾಮ ಆಯಿತು? ಅವರ ದೃಷ್ಟಿಕೋನ ಎಲ್ಲಾದ್ರೂ ದಾಖಲಾಗಿದೆಯಾ? ಇದರ ಬಗ್ಗೆ ನಮ್ಮ ಆಕರಗಳು ಹೆಚ್ಚು ಹೇಳಲ್ಲ.
ನಿಜ.
ಇದು ಖಂಡಿತ ಮುಂದಿನ ಚಿಂತನೆಗೆ, ಬಹುಶಃ ಇನ್ನೊಂದು ಆಳವಾದ ಅಧ್ಯಯನಕ್ಕೆ ಯೋಗ್ಯವಾದ ವಿಷಯ. ಇತಿಹಾಸ ಅಂದ್ರೆ ಬರೀ ರಾಜರ ಕಥೆಯಲ್ಲ, ಜನರ ಅನುಭವಗಳು ಹೌದು. ಇಂದಿನ ನಮ್ಮ ಈ ಅವಲೋಕನ ಛತ್ತೀಸ್ಗಢ ಸಂಸ್ಥಾನಗಳ ವಿಲೀನದ ಹಿಂದಿನ ಹಲವು ಆಯಾಮಗಳನ್ನು ಪರಿಚಯಿಸಿದೆ, ಕೆಲವು ಒಳನೋಟಗಳನ್ನು ನೀಡಿದೆ ಅಂತ ಭಾವಿಸ್ತೀವಿ.